ಅಕ್ಕ ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಬರಪ್ಪ ನೋಡೋಣ, ಎಸ್ ಮಾಲ್ಗೆ ಹೋಗೋಣ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಆದ್ರೆ ನಡಿ.
ಇವನೇನು ಮಕ್ಕ ಹೇಳ್ತಿಂದಂಗೆ ಇಟ್ಕೊಂಡವನೆ.
Any small donation for your side, sir. There is a no minimum, maximum, any amount you can donate.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
Kannada ಮಾತಾಡಿ.
Just a one-time support, sir. Let me see. Okay, sir. Kannada no.
Kannada ಕರ್ನಾಟಕದಲ್ಲಿ ಇಟ್ಕೊಂಡು ಕನ್ನಡ ಬರಲ್ಲ.
Hindi.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಯಾಕಲ್ಲ? ನಾವು ಹೋದ್ರೋಗ್ಲಿ ಅಲ್ಬಲ್ಲ, ಕನ್ನಡ ಕರ್ನಾಟಕದ ಇಟ್ಕೊಂಡು ಕನ್ನಡ ಮಾತಾಡಕ್ ಅಂತ.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು.
ನೋಡೋಣ, ನಮ್ಮ ಹುಡುಗಿಗಂತೂ ಶಾಪಿಂಗ್ ಬ್ಯಾಗ್ ಕೊಟ್ಟವನು ಯಾರೋ ಸೆಕ್ಯೂರಿಟಿ. ನೋಡೋಣ, ಯಾವುದಾದ್ರೂ ಇಷ್ಟ ಆಗೋ ರೇಂಜಿಗಿದ್ರೆ ತಾಣೋಣ.
अभी मजा आएगा ना।
ನಾನು ನಿಜ ಮನೆ ಹತ್ರ ಬರೋಲ್ಲ ನಾನು.
ಮನೆ ನೋಡ್ತೀರ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
ಹಾಗಳಪ್ಪ, ಆ ಕಂಟ್ರಿಯಾಗು ನಾನೇ ಅವನಿ.
ನಾವ್ ಹೆಂಗ್ ಕಪ್ತಾ ಇದೀವಿ ನೋಡೋಣ ಫಸ್ಟ್.
ಓ, ಇದ್ರಾಗು ನಾನೇ ಅವನಿ, ಇದ್ರಾಗು ನಾನೇ ಅವನಿ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಆ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ.
ಯಾರಿಗಪ್ಪ? ಅಣ್ಣ ಲವ್ವಲ್ಲಿ ಬಿದ್ದವನೆ. ಅಲ್ಲ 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 ಅಲ್ಲ, ತಕೋ ಹೋಗ್ಲಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
मजा आया।
ಮಕ್ಕಳಾಟ ಆಡ್ತೀಯ?
Emotional damage.
ಕೂತ್ಕ.
ನನ್ನ ಮಗನು ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು.
ಬೆಸ್ಟ್ ಅದು
ನಾಯಿಗೆ. ಎತ್ತವನ
ಯಾತಕ್ಕೆ ನಾಯಿಗ? ತಡಿ ಅಲ್ಲಿ ನೋಡೋಣ ಎಷ್ಟೈತೆ ಇದು.
Buy one get one ಮುನ್ನೂರ
ತ್ರೀ ಫಿಫ್ಟಿ ಪ್ರೈಸ್ ಎಷ್ಟೈತೆ? ತ್ರೀ ಫಿಫ್ಟಿ ಕಣ್ಲ. ನಡಿಯಪ್ಪ, ಏನೇನು ಬೇಕು ಸಾಮಾನು. ಈ ಕಡೆ ತಿರ್ಗೋ.
Buy one get one ತಡಿಲ್ಲ.
ಹದಿನಾರು ರೂಪಾಯಿ.
ಒಂದು ಪೇರ್ ಮ್ಯಾಂಗೋ.
ಹಾಂ ಹಾಂ ಹಾಂ.
ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಇಲ್ಲಿ ಒಂದು ತಗೊಂಡ್ರೆ ಎರಡು ಫ್ರೀ.
ಹಾಂ.
ಏಯ್, ಒಂದು ತಗೊಂಡು
ಇನ್ನೂರ ಇಪ್ಪತ್ತು ರೂಪಾಯಿ.
ಬೇಡ ಬರಪ್ಪ, ದುಡ್ಡಿಲ್ಲ.
ನಡಿ. ಏನು ತಮ್ಮದಪ್ಪ?
ನೋಡ್ತೀನಿ ಅಷ್ಟೇ ಕಣ, ಏನೇನು ಆಫರ್ ಇದೆ ಅಂತ.
ನೋಡಪ್ಪ ಏನೇನು ಆಫರ್ ಅವ ಅಂತ. ಹತ್ತು ರೂಪಾಯಿಗೆಲ್ಲ ಅವೆಲ್ಲ. ಎರಡು ರೂಪಾಯ?
ಹದಿಮೂರು ರೂಪಾಯಿ ಅಂತ ಇದು.
ತಕ.
ನೀನು ನಾನು ತಗೊಂಡು ಏನು ಮಾಡಲಿ? ಲೋಷನ್.
ನಡಿ, ಮಕ್ಕಳಾದಾಗ ಬಂದು ತಮ್ಮನ. ಇವಾಗ ಯಾಕೆ ಇವೆಲ್ಲ ಪ್ಯಾಂಪಸ್ಸು ಅದು ಇದು? ಹಾಂ.
ಶೋಕಿ ಬೇಡವಾ?
ಹೆಂಗಪ್ಪ ಅಂದರೆ ಅದ್ರಾಗ ಹರ್ಕೊಂಡು ತಿಂದು ಅದೇ ಹೋಗ್ಬೇಕು. ಇಲ್ಲ ಅಂದರೆ ಹೆಂಗಪ್ಪ ಅಂದರೆ ಈ ಬಟ್ಟೆ ಇದಾವಲ್ಲ, ನಮ್ಮ ಬಟ್ಟೆ ಬಿಟ್ಬಿಟ್ಟು ಅವರ ಬಟ್ಟೆ ಹಾಕೊಂಡು ಅದೇ ಹೋಗ್ಬೇಕು.
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಹಾಗೆ ಬೇಡಮ್ಮ.
ಅಯ್ಯ ನಿಮ್ಮ ಅವ್ವನ್ ಹಿಡ್ಕೊಂಡು ನಿಮ್ಮ ಫಾದರ್.
Staff announcement, all core promoters kindly report to Rangari Godown immediately. Staff announcement.
ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ತಾ ಪಚ್ಚ ತಾ ತಾಳು.
ಮೇಲೆ ಯಾವ ರೇಂಜಿಗೆ ಬರುತ್ತೆ ನೋಡು. ಮಕ್ಕಳಾಡ ಆಟನ ಹುಡುಗರು ಆಡಲ್ಲ ಅದನ್ನ ಇವಾಗ.
ನೂರು ನೂರ ತೊಂಬತ್ತೊಂಬತ್ತು ರೂಪಾಯಿ ಕಂಡ್ಲ ಅದು. ಇದಕ್ಕಿಂತ ಇದು ಬೆಸ್ಟ್ ಕಳ್ಳ.
ಯಾಕೆ?
ಇದು ಮುನ್ನೂರು ರೂಪಾಯಿ, ಇದು ಇನ್ನೂರು ರೂಪಾಯಿ.
ಹೊಡೆದಾದಷ್ಟು ಕಮ್ಮಿ ರೇಟು. ಅಯ್ಯೋ.
ನನ್ನನ್ನು ನಾನೇ ಇಕ್ಕೊಂಬಿಡ್ತೀನಪ್ಪ ಇಲ್ಲೇ.
ಅಲ್ಲ, ಕ್ಯಾಮ್ರಾ ಮಾಡ್ತಾ ಇದ್ದೀನಿ.
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.
ಹೆಲ್ಮೆಟ್ ಅವಲ್ಲ, ನೋಡೋಣ ಒಂದ್ಸಲ. ಹೆಲ್ಮೆಟ್ ಅಲ್ಲ ಅವಲ್ಲ.
ಮತ್ತೆ ಟ್ರಕ್ಕಿಂಗ್ ಬ್ಯಾಗ್ಸ್ ಕಾಣಲ್ಲ.
ಎಲ್ಲಿ?
ಟ್ರಕ್ಕಿಂಗ್ ಬ್ಯಾಗು ಅದನ್ನೇ ಕೇಳಿದ ಅಮ್ಮ, ನನಗೆ ಗೊತ್ತಿಲ್ಲ ಅಂದ್ಲು.
ಎಲ್ಲವ? ಕೈ ಸೊಳ್ಳೆ ಪರದೆ ಎಲ್ಲ ಕೆಂಪಾಗ್ತಾಗ.
ಮೊನ್ನೆ ಇಲ್ಲೇ ನಾನು ತಗೊಂಡೋಗಿದ್ದೆ ಕಣ.
ಏನು?
ದಿಂಬು.
ಎಷ್ಟು ರೂಪಾಯಿ?
ನೂರ ಅರವತ್ತೈದು.
ಮನೆ ಹಾಳು ಮಾಡ್ಬಿಡ್ತಾರೆ ಇವರು. ಬಾ ಹೋಗ್ಲಿ.
ಇದು
ಏನು?
ಮುನ್ನೂರೈವತ್ತೈದು ಇದು. ಇರೋ ಬರ ಬಟ್ಟೆ ಎಲ್ಲ ಕೌದಿ ಹೊಲಿಸ್ಕೊಂಡ್ಬಿಡ್ಬೋದು ಕಣ್ಲ ಇದ್ರಾಗೆ.
ಚಪ್ಪರ್ ಕಣ್ಣಂಗ್ ಕಾಣ್ತ್ಯಾ.
ನಡಿ ಹೋಗೋಣ.
ನೋಡಪ್ಪ, ನಿನಗೆ ನಿನಗೆ ಯೂಸ್ ಆಗೋದು ಇದು.
ಇದಾ?
ಫ್ಯೂಚರ್.
ತವಾ, ಕುಕ್ಕರು. ಹ್ಮ್ ಹ್ಮ್
ಅಲ್ಲ ಕಣು, ಮೇಯ್ನು.
ಬಾರ್ಸಕ.
ಮಸ್ತ್ ರೇ ಮಸ್ತ್, ಫ್ಯಾಂಟಾಸ್ಟಿಕ್.
ಬೇಕಾ ಬೇಕಾ? ಯಾವ ಮಕ್ಳಿಗೆ ಹಾಲು ಕುಡಿಸ್ಬೇಕಪ್ಪ? Gym boy.
Gym boy.
ಹ್ಞೂ ಹ್ಞೂ ಏನು ಕವ ಶಿವ ಅಡಿ ನೂರ ತೊಂಬತ್ತೊಂಬತ್ತ. ಹ್ಞೂ ಹ್ಞೂ
ಯಾವ ಟೀ ಕುಡಿಯೋ ಕಂಡ.
ಹೊಡೆದಾಕ್ಯಪ್ಪ, ಕಾಸಿಲ್ಲ.
ಬಿಡು ಸಾಕು.
ಅಲ್ಲಿ ಹೆಣ್ಮಕ್ಳು ನೋಡಪ್ಪ, ಜಾತ್ರೆ.
ಬಿಡ. ಅಡಿಲ್ಲ.
ಗ್ಲಾಸ್ ಅಲ್ಲ, ಇದ್ರ ಮೇಲೆ
ಬೈ ಅಂದ್ರೆ ಒಂದ್ ತಗೊಂಡ್ರೆ ಒಂದ್ ಫ್ರೀ.
ಅದೇ ನೂರು ರೂಪಾಯಿ ಸಿಗುತ್ತೆ.
ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿ.
ಹಾಂ ಅಷ್ಟೆ, ನೂರು ರೂಪಾಯಿ ಸಿಗುತ್ತೆ ಹೊರ್ಗಡೆಗೆ. ಅದಿಲ್ಲಿ ಇವರು ಅದೇ ರೇಟಿಗೆ ಅದನ್ನೇ ಮಾರ್ತಾರೆ.
ಮನೆ
ಏನಕ್ಕೆ? ಹಾಂ, ಮಿಕ್ಸ್ಚರು ಬೇಕಾಗ್ತದೆ ನೋಡು.
ಸೀಡ್ಸ್
ಇವೇ ಮೇಯ್ನು,
ಅಲ್ಲ,
ಆಯ್ತು ಹೇಳ್ತೀನಮ್ಮೇ, ನಿನ್ನ ಮಗನ್ನ ಅಡ್ಡಡ್ಡ ಸೀಳ್ಬಿಡ್ತೀನಿ, ಮೊದ್ಲೇ ಹೇಳ್ತಾ ಇದೀನಿ.
ಅಲ್ಲಿ ನೋಡ್ಲ ಇವು ಬಾಳೆಹಣ್ಣು
ಬರೀ ಇವೇ ಹಾಕಣ್ಲ. ಬರೀ ಇದೇ ಆಯಿತು ನಮ್ಮದು. ಅಲ್ಲಲ್ವೋ ಅಲ್ಲಿರೋದು ಗಾಡಿ, ಇಲ್ಲೇ ಎಲ್ಲ ಒಯ್ಯತ್ತ.
ಏನ್ ಕಂಬ ಕಾಲಿಟ್ಲ
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ ನೀನ್?
ಹಾಂ, ಕ್ಲಿಕ್ ಮಾಡು.
ಮಾಡ ತಡೆಯಪ್ಪ. ಅವಳೆ ಅವಳಲ್ಲ ಹೋಯ್ ಹೋಯ್ ಅಂತವಳೆ.